Dharmasthala ಕ್ಕೆ ಕಳಂಕ ತಂದಿದ್ದ ಬುರುಡೆ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಲಾಗಿದೆ. ಇವತ್ತು ಬಹಳಷ್ಟು ಜನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು ಈ ವಿಚಾರದಲ್ಲಿ. ಬುರುಡೆ ಚಿನ್ನಯ್ಯನ ವಿರುದ್ಧವೇ ಅವರ ಕುಟುಂಬ ನಿಂತಿತ್ತು. ನನ್ನ ಪತಿ ಒಬ್ಬ ಸುಳ್ಳುಗಾರ ಅಂತ ಮೊದಲನೇ ಪತ್ನಿ ಹೇಳಿರ್ತಾರೆ. ಮೋಸ ಮಾಡ್ತಾ ಇದ್ದ ಅವನು, ನನಗೆ ಹೊಡಿತಾ ಇದ್ದ, ಅವನ ಹಿನ್ನೆಲೆ ಸರಿಯಿಲ್ಲ ಅಂತ ಅವರ ಕುಟುಂಬಸ್ಥರು ಹೇಳಿರ್ತಾರೆ. Dharmasthala ಕ್ಕೆ ಕಳಂಕ ತಂದಂತಹ ಬುರುಡೆ ಚಿನ್ನಯ್ಯನನ್ನು ಅರೆಸ್ಟ್ ಮಾಡಲಾಗಿದೆ. ಇವನ ಬಗ್ಗೆ ಇಟ್ಕೊಂಡ್ಬಿಟ್ಟು ಇವನನ್ನ ವರ್ಣನೆ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಆಮೇಲೆ ಎತ್ತಿ ಕಟ್ಟುವಂಥ ಕೆಲಸ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ಅವನ ಹೆಸರನ್ನ ಭೀಮಾ ಅಂತ ಇಡೋ ಮೂಲಕವಾಗಿ Dharmasthala ದ ವಿರುದ್ಧ ಯಾರನ್ನ ಎತ್ತಿ ಕಟ್ಟಬೇಕು ಆ ಎತ್ತಿ ಕಟ್ಟುವಂಥ ಕೆಲಸವನ್ನ ಕೂಡ ಆ ಯೂಟ್ಯೂಬರ್ ಬುರುಡೆ ಮ್ಯಾನ್ ಅವನು ಕೂಡ ಮಾಡಿದ್ದ.
ಎಲ್ಲ ಮಾಡಿಕೊಂಡು ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದವ್ರು. ತಾಳಿನೆಲ್ಲ ಕಿತ್ಕೊಂಡು ಮಕ್ಕಳನ್ನೆಲ್ಲ ದಾಟ್ಸೋದು, ಕಣ್ಕಂಡವ್ರ ಮೇಲೆ ದೂರು ಹೇಳೋದು, ತುಂಬ ಹಿಂಸೆ ಕೊಡ್ತಾಯಿದ್ದ ನನಗೆ.
ಅವ್ರ ಅಣ್ಣ ತಮ್ಮ ಎಲ್ಲ ಜೊತೆಗೆ ಇದ್ದಾರೆ ನಿಮ್ಮ ಜೊತೆಗೆ?
ಇಲ್ಲ, ಬೇರೆ ಬೇರೆ, ಅವ್ರವ್ರ ಸಂಸಾರ ಅವ್ರವ್ರು.
ಜೊತೆಗೆ ಹಾಂ
ಅವರೆಲ್ಲ ಪರವಾಗಿಲ್ಲ, ಅವರೆಲ್ಲ ಒಳ್ಳೆಯವರು. ಅವರೆಲ್ಲ ನನಗೆ ಸಪೋರ್ಟಾಗೇ ಇದ್ದರು.
ಹಾಂ
ನನ್ನೇನಾರು ಹೊಡೆದ್ರೆ ಬಡಿದ್ರೆ ಬೈದರೆ, ಯಾಕೆ ಆ ಥರ ಮಾಡ್ತೀಯ, ಹಿಂಗೆ ಮಾಡ್ತೀಯ, ಅವ್ರನ್ನೂ ಇದಕ್ಕೆ ಮರ್ಯಾದೆ ಕೊಡ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಅವ್ರನ್ನೂ ಬಾಯಿಗೆ ಬಂದಂಗೆ ಬೈಯೋನು. ಅಷ್ಟೊಂದು ಅಹಂಕಾರದಲ್ಲಿ ಮೆರಿತಾ ಇದ್ದ. ಅವ್ರು 4-5 ಜನ ಅನಿಸುತ್ತೆ, ಎಲ್ಲ ತಮಿಳ್ನಾಡಲ್ಲಿ ಇರೋದು.
ಹಾಂ
ಇಲ್ಲಿ Dharmasthala ದಲ್ಲಿ ಉಜಿರೆಯಲ್ಲಿ ಒಬ್ಬರೇ ಇರೋದು. ಅಲ್ಲಿ ಬಾಕಿಯವರೆಲ್ಲ ತಮಿಳ್ನಾಡು ಇದರಲ್ಲಿ ಸಿಕ್ಕರ್ಸಿ ಪಾಳ್ಯಂ ಅವ್ರ ಊರು, ಅವ್ರ ಅಪ್ಪನ ಊರಂತೆ ಅದು, ಅಲ್ಲೇ ಇರೋದು.
ಹಾಂ ಹಾಂ.
ನಾನೇನು ಅಲ್ಲಿ ಕೆಲಸದಲ್ಲಿ ಇರಲಿಲ್ಲ. ನಾನು ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಒಂದು ಆಸ್ಪತ್ರೆ ಐತೆ, ಇದು ಆಯುರ್ವೇದದ್ದು. ಮದುವೆ ಆಗಿ ಹೋದ್ಮೇಲೆ ಅಲ್ಲಿ ಕೆಲ್ಸಕ್ಕೆ ಸೇರಿಕೊಂಡಿದ್ದೆ ನಾನು ಒಂದು 8 ತಿಂಗಳು ಒಂದು ವರ್ಷ ಏನೋ. ನನ್ನ ಮಗಳು ಗರ್ಭಿಣಿ ಆದಮೇಲೆ ನಾನು ಕೆಲಸ ಬಿಟ್ಬಿಟ್ಟೆ. ಇಲ್ಲಿ ಡಿಲ್ವರಿಗೆ ಅಂತ ಬಂದವಳು ತಿರ್ಗಾ ಕೆಲ್ಸಕ್ಕೆ ಹೋಗಲಿಲ್ಲ. ಅದೆಲ್ಲ ಪರವಾಗಿಲ್ಲ, ಎಲ್ಲ ಒಳ್ಳೆಯವರಲ್ಲಿ. ಅಂಥ ಮೋಸಗಾರನ ಜೊತೆ ನಾವು ಬಿಟ್ಟು ಬಂದಿದ್ದೆ ಎಷ್ಟೋ ಒಳ್ಳೇದಾಯಿತು. ಇಲ್ಲೇ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ಅವನು ಅಷ್ಟೊಂದು ಮೋಸಗಾರ, ಅಷ್ಟೊಂದು ಸುಳ್ಳುಗಾರ, ಬರೀ ಅಹಂಕಾರ ಅಂತ ಬರೀ ಸುಳ್ಳು, ಅದೇ ಅವನದು ಜಗಳ ರಗಳೆ, ಬರೀ ಬೈಯೋದು. ಅವನು ಯಾವಳೋ ಒಬ್ಳನ್ನ ಇಟ್ಕೊಂಡಿದ್ನಂತೆ, ಅವಳ ಗಂಡ ಅವಳಿಂದಲೇ ನೇಣು ಹಾಕ್ಕೊಂಡು ಸತ್ತೋಗಿದ್ದಾನಂತೆ. ಅವಳನ್ನ ಇವನು ಮದುವೆ ಮಾಡ್ಕೋಬೇಕಂತಲೇ ನನಗೆ ಇಷ್ಟೊಂದು ಹಿಂಸೆ ಕೊಟ್ಟಿರೋದು. ಈ ಥರ ಮಾಡ್ತವ್ರೆ, ಹಿಂಗೆಲ್ಲ ನಡೀತೈತೆ ಈ ದೇವಸ್ಥಾನದಲ್ಲಿ ಅನ್ನೋದು ನನಗೇನು ಗೊತ್ತಿಲ್ಲ. ಅದೆಲ್ಲ ಇವಾಗಲೇ ಅದೆಲ್ಲ ನಿಜ ಅಲ್ಲ ಅನಿಸುತ್ತೆ. ಆದರೆ ಇವರು ಯಾರೋ ಹತ್ರ ಏನಾರು ಹೇಳ್ಕೊಟ್ಟು ಈ ಥರ ಮಾಡ್ತವ್ರೋ ಏನೋ ಅನ್ನೋದು ಗೊತ್ತಿಲ್ಲ. ನನಗಂತೂ ಆ ಥರ ನಡೆಯಲ್ಲ ದೇವಸ್ಥಾನದಲ್ಲಿ ಅನಿಸುತ್ತೆ. ಆದರೆ ಇವನು ಏನಾರ ಯಾರ್ಯಾರ ಹತ್ರ ಲಂಚ ಗಿಂಚ ತೊಗೊಂಡವನು ಏನು, ಅವ್ರ ಹೆಸ್ರು ಕೆಡಿಸ್ಬೇಕು ಅಂತ ಏನಾರು ಈ ಥರ ಮಾಡ್ತವನೇನೋ. ಆ ಜಾಗದಲ್ಲಿ ನಾವು ಬೆಳೆದಿದ್ದೀವಿ, ಊಟ ಮಾಡಿದ್ದೀವಿ. ಆ ಥರ ದೇವಸ್ಥಾನಕ್ಕೆ ನಾವು ಅಷ್ಟೊಂದು ಮೋಸ ಮಾಡಬಾರ್ದು, ಅಷ್ಟೊಂದು ಅನ್ಯಾಯ ಹೇಳ್ಬಾರ್ದು. ಇವ್ನು ಮಾಡ್ತಾ ಇರೋದು ತುಂಬ ಅನ್ಯಾಯ ಅನಿಸುತ್ತೆ. ಇನ್ನು ಅದೇನೋ ಇನ್ನೂ 2 ಮದುವೆ ಆಗಿದ್ದಾನೆ ಅನ್ನೋದು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅವೆಲ್ಲ. ಆದರೆ ನನಗೆ ಗೊತ್ತಿರೋಂಗೆ ನನಗೆ ಬಿಟ್ಟ ಮೇಲೆ ಆ ಗೂಡ್ಲೂರವಳು ಮದುವೆ ಮಾಡ್ಕೊಂಡ ಅಂತ ಹೇಳ್ತಾಯಿದ್ರು. ಇನ್ನೊಬ್ಳನ್ನು ಆಗೋಣ ಅಂತ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ಇವ್ನು ಹೇಳೋದೆಲ್ಲ ಸುಳ್ಳು ಅನಿಸುತ್ತೆ. ಇವನ್ನೆಲ್ಲ ಏನೋ ಯಾರು ಮಾತು ಕೇಳ್ಕೊಂಡು ಇವ್ನು ಈ ಥರ ನಡ್ಕೋತಾವನೆ, ಇವ್ನಿಗೆ ಏನಾರ ಒಂದು ಶಿಕ್ಷೆ ಕೊಡಬೇಕು ಒಟ್ಟಿನಲ್ಲಿ. ಆ ದೇವಸ್ಥಾನದ ಹೆಸ್ರು ಕೆಡಿಸ್ತಾವನಲ್ಲ, ಇವನಿಗೆ ಸುಮ್ಮನೆ ಬಿಡಬಾರ್ದು ಒಟ್ಟಿನಲ್ಲಿ. ನಮ್ಗೆ ಅನ್ಯಾಯ ಮಾಡವನೇ, ನಮ್ಗೆ ಮೋಸ ಮಾಡಿಬಿಟ್ಟವನೇ, ನನ್ನ ಮಕ್ಳಿಗೆ ಮೋಸ ಮಾಡವನೇ, ಆದರೆ ದೇವಸ್ಥಾನಕ್ಕೂ ಸೇರಿ ಮೋಸ ಮಾಡ್ತಾವನಲ್ಲ ಇವನು, ಇವನು ಉದ್ಧಾರ ಆಗಬಾರ್ದು ಇವನಂತ.
ಅವ್ರ ಮೊದಲನೇ ಪತ್ನಿನೇ ಹೇಳುವಂಥ ಮಾತನ್ನು ಕೇಳಿಸ್ಕೊಳ್ತಾ ಇದ್ರಿ. ಜೊತೆಗೆ ಸಂಸಾರ ನಡೆಸಿದವಳಿಗಿಂತ ಇನ್ಯಾರಾದರೂ ಬೇಕೇನ್ರಿ ಅವನು ಏನು ಎತ್ತ ಅಂತ ತಿಳ್ಕೊಳ್ಳೋಕ್ಕೆ? ಅವಳಿಗಿಂತ ಬೇಕಾ? ಇಷ್ಟೆಲ್ಲವನ್ನ ಹೇಳಿದಂಥ ಸಂದರ್ಭದಲ್ಲಿ ಮನೇಲಿರೋ ಹೆತ್ತವ್ರಿಗೂ ಕೂಡ ಗೊತ್ತಾಗಿರೋದಲ್ಲ ಮಕ್ಕಳು ಏನು ಮಾಡ್ತಾರೆ ಅಂತೇಳಿ. ಆದರೆ ಹೆಂಡ್ತಿಗೆ ಗೊತ್ತಿರುತ್ತೆ ಗಂಡ ಏನು ಮಾಡ್ತಾನೆ ಅಂತೇಳಿ, ಅವನು ಯಾರು ಏನು ಎತ್ತ, ಅವನ ಮಾನಸಿಕತೆ ಏನು, ಅವನು ಯಾವ ರೀತಿಯಾಗಿ ವ್ಯವಹರಿಸ್ತಾನೆ ಅಂತೇಳಿ.
ಪಕ್ಕದ ಮನೆಯವನು ಅವನು. ನಾವು ಹೋಗಿ ಸರ್ ಈಗ 10 ವರ್ಷ ಆಯ್ತು ಸರ್, ಅಲ್ಲಿ ಕೆಲಸ ಬಿಟ್ಟು 10 ವರ್ಷದ ಮೇಲೆ ಆಯಿತು. ನಾವು ಎಲ್ಲ ಒಂದೇ ಥರ ಕೆಲಸ ಮಾಡ್ಕೊಂಡಿದ್ದು, ಬರೀ ಕಸ ಗುಡ್ಸೋ ಕೆಲಸನ ಮಾಡ್ಕೊಂಡಿದ್ದು. ಸರಿ ಸರ್, JCB ತೆಗಿತೈತಲ್ಲ ಸರ್, ಒಂದು ಬಾಡಿನಾರ ಸಿಕ್ಬೇಕಿಲ್ಲ, ಒಂದು ಮೂಳೆನಾರ ಸಿಕ್ಕಬೇಕು. ದನಗಳ ಮೇಲೆ ಯಾಕೆ ಅಪರಾಧ ಹೊರಿಸ್ಬೇಕಿದೆಲ್ಲ ಭಾಳ ತಪ್ಪಲ್ವಾ ಸರ್ ಇದು? ಜನಗಳಿಗೆ ಸ್ವಲ್ಪ ಇದನ್ನ ಅರ್ಥ ಮಾಡ್ಕೋಬೇಕು. ಇಲ್ದಾರ ಮಾತಲ್ಲ ಸರ್, ಎಲ್ಲ ದನಗಳಿಗೆಲ್ಲ ಹೇಳ್ಬಿಟ್ಟು ನೂರಾರು ಜನಕ್ಕೆ ಅನ್ನ ಕೊಡ್ತಾರೆ, ಕೈ ತುಂಬ ಸಂಬಳ ಕೊಡ್ತಾರೆ, ಅವ್ರ ಮೇಲೆ ಇದೆಲ್ಲ ಅಪರಾಧ ಹೊರ್ಸ್ರೆ ಸರ್ ತಪ್ಪಲ್ವಾ ಸರ್ ಅದು? ಆ ದಿನ ಅವ್ನು ಏನಕ್ಕೆ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ ಸರ್. ಅದು ಹೆಂಗೆ ಸರ್ ಆಯ್ತದೆ? ಅನ್ನ ಕೊಡಿದ ದೇವ್ರ ಥರ ದನಗಳವರು, ಅವ್ರು ಹೋಗಿ ಎಲ್ಲ ಸುಳ್ಳು ಹೇಳಿ ಅಪರಾಧ ಹೇಳ್ಬೇಕಾದ ಮಾತಾ? ಏನಂತಂದ್ರು ದನಗಳು ಏನಂತಂದ್ರು, ನಿಮಗೆ ಏನೇನು ಪೊಲೀಸ್ನವ್ರು ಏನೇನು ಸಪೋರ್ಟ್ ಬೇಕು ನಾನೆಲ್ಲ ಮಾಡ್ತೀನಿ, ನೀವು ಏನೇನು ಎಂಕ್ವೈರಿ ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಅಂದ್ ಅವರೇ ಅಂತಂದ್ರು. ಅವನೇ ಸರ್ ದುಡ್ಡು ಗಿಡ್ಡು ಗಿಡ್ಡು ಮಾಡ್ತಾ ಇದ್ದಾನೆ, ನಾನು ಏನಕ್ಕೆ ಅಂತ ಗೊತ್ತಿಲ್ಲ ಸರ್. ನಮ್ಮ Dharmasthala ದ ನೇತ್ರಾವತಿ ಇಲ್ಲಿ.
ಅವನ ಮಾನಸಿಕತೆ ಏನು ಅನ್ನುವಂಥದ್ದನ್ನು ಹೆಂಡತಿ ಹೇಳಿದ್ರೆ ಅವನು ಹೆಂಗೆ ವ್ಯವಹರಿಸ್ತಾನೆ ಮತ್ತು ಅವನು ಯಾವ ರೀತಿಯಾಗಿ ವ್ಯವಹಾರಗಳನ್ನು ಮಾಡ್ಕೊಳ್ತಾನೆ, ದುಡ್ಡಿನ ವಿಚಾರದ ಹೇಗೆ ನಡ್ಕೊಳ್ತಾನೆ ಅನ್ನೋದು ಗೆಳೆಯರಿಗೆ ಗೊತ್ತಿರುತ್ತೆ. ಗೆಳೆಯರ ಜೊತೆಗೆ ಆ ವ್ಯವಹಾರಗಳಿರುತ್ತೆ, ಅವನು ಹೆಂಗೆ ಏನು ಅಂತೇಳಿ. ಹೆಂಡತಿಗೆ ಆ ವ್ಯವಹಾರಗಳ ಜ್ಞಾನ ಗೊತ್ತಾಗದೇ ಇದ್ರೂ ಕೂಡ ವ್ಯಕ್ತಿಯ ಬಗ್ಗೆ ಗೆಳೆಯರಿಗೆ ಅದು ಗೊತ್ತಿರುತ್ತೆ. ಇವನು ಹಣಕ್ಕೋಸ್ಕರ ಯಾವ ಹಂತಕ್ಕೂ ಕೂಡ ಹೋಗ್ತಾನೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಂತಂದರೆ ಇವನ ಬಗ್ಗೆ ಹೇಳ್ತಾ ಇದ್ದಿದ್ದು. ಕೇಳೋಣ ಅದನ್ನೇ. ನನ್ನ ಸಹೋದ್ಯೋಗಿ ಸುಕ್ಪಾಲ್ ಇದ್ದಾರೆ. ಸುಕ್ಪಾಲ್, ಇವನು ಹಣಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾ ಇದ್ದ ಅನ್ನೋದು ಆರಂಭದಿಂದಲೂ ಕೂಡ ನಮಗೆ ಬರ್ತಾ ಇದ್ದಂಥ ಮಾಹಿತಿ. ಆದರೆ ಈ ಕೇಸ್ ನಡೀತಾ ಇದೆ, ತನಿಖೆ ನಡೀತಾ ಇದೆ, ನಾವು ಅತ್ಯಂತ ತಾಳ್ಮೆಯಿಂದ ಇರೋಣ ಅನ್ಕೊಂಡೇ ಬಂದಿದ್ದಿದ್ದು. ನದಿ ತೀರದಲ್ಲಿ ಸಿಗ್ತಾ ಇದ್ದಂಥ ಹೆಣಗಳ ಉಂಗುರಗಳನ್ನು, ಚೈನ್ಗಳನ್ನು, ಚಿನ್ನವನ್ನು ಅವ್ರ ಕಡೆಗೆ ಏನೇನು ಸಿಗುತ್ತೆ ಅವನ್ನೆಲ್ಲ ತಗೊಳ್ತಾ ಇದ್ದ ಅಂತಂದರೆ ಇವನ ಮಾನಸಿಕತೆ ಹೇಗಿತ್ತು, ದುಡ್ಡಿಗೋಸ್ಕರ ಯಾವ ಹಂತಕ್ಕೂ ಕೂಡ ಇವನು ಹೋಗ್ತಾ ಇದ್ದ ಅನ್ನೋದ್ರಲ್ಲಿ ಯಾವ ಡೌಟೇ ಇರಲಿಲ್ಲ. ಈಗಲೂ ಹಾಗೇನಾ?
ಅರುಣ್, ಆರಂಭದಲ್ಲೇ ಈ ಮಾತುಗಳನ್ನ ಗ್ರಾಮಸ್ಥರು ಅಂದ್ರೆ Dharmasthala ದ ಗ್ರಾಮಸ್ಥರು ಹೇಳ್ತಾ ಇದ್ರು. ನಾವು ಆರಂಭದಲ್ಲಿ ಮೊದಲನೇ ಪಾಯಿಂಟ್ ಏನು ನೇತ್ರಾವತಿ ನದಿ ತೀರದಲ್ಲಿ ಇತ್ತು, ಅವತ್ತು ಈತನನ್ನ ಕರ್ಕೊಂಡು ಬರ್ತಾರೆ ಅನ್ನುವಂಥದ್ದೆಲ್ಲ ಸುದ್ದಿ ಆಯಿತು ಪಾಯಿಂಟ್ ಗುರುತು ಮಾಡುವಂಥ ಸಂದರ್ಭದಲ್ಲಿ. ಆಗ ಆತ ಬಂದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಸ್ಥಳೀಯರು ಆತನನ್ನು ನೋಡಿ ಇವನು ಚೆನ್ನ ಅಲ್ವಾ ಅನ್ನುವಂಥ ಮಾತುಗಳನ್ನೇ ಹೇಳಿದ್ದಾರೆ. ಆದ್ರೆ ಅವತ್ತನ್ನು ನಾವು ಯಾರು ಅದನ್ನು ರಿವೀಲ್ ಮಾಡುವಾಗಿರ್ಲಿಲ್ಲ, ಆತ ಅನಾಮಿಕ ವ್ಯಕ್ತಿಯಾಗೇ ಇದ್ದ. ಹಾಗಾಗಿ ಅವತ್ತೇ ಅಲ್ಲಿದ್ದಂಥ ಜನರು ಹೇಳ್ತಾ ಇದ್ರು, ಇವನು ಶವ ಬಿದ್ದಾಗ ಅದರ ಚಿನ್ನಾಭರಣಗಳನ್ನು ಕದೀತಿದ್ದ ವ್ಯಕ್ತಿ ಅಲ್ವಾ ಅನ್ನುವಂಥದ್ದನ್ನ ಜನ ಮಾತಾಡ್ತಾ ಇದ್ರು. ಈಗ ಅದು ಸಂಪೂರ್ಣವಾಗಿ ನಿಜ ಆಗಿದೆ. ಆತ ಆರಂಭದಿಂದಲೂ ಇದೇ ರೀತಿಯಾದಂಥ ಕೃತ್ಯಗಳನ್ನ ಮಾಡ್ತಾ ಇದ್ದ.
ನೇತ್ರಾವತಿ ನದಿಯಲ್ಲಿ ಯಾರಾದರೂ ಆತ್ಮಹತ್ಯೆ ಮಾಡಿಕೊಂಡ್ರೆ ಅಂತ ಶವ ಬಿದ್ದರೆ ಅದು ಗೊತ್ತಾದ ತಕ್ಷಣಕ್ಕೆ ಈತನೇ ಹೋಗಿ ನೇತ್ರಾವತಿ ನದಿಯಿಂದ ಹೋಗಿ ಆ ಹೆಣವನ್ನು ತರುವಂಥ ಕೆಲಸಗಳನ್ನು ಮಾಡ್ತಿದ್ದ. ಆ ಸಂದರ್ಭದಲ್ಲಿ ಅದರಲ್ಲಿದ್ದಂಥ ಚಿನ್ನಾಭರಣಗಳನ್ನು ಕಳವು ಮಾಡ್ತಾ ಇದ್ದ ಅನ್ನುವಂಥದ್ದು ಆತನ ಜೊತೆ ಇದ್ದವರು ಹೇಳ್ತಾ ಇದ್ರು. ಈಗ ಅದು ಸಂಪೂರ್ಣವಾಗಿ ನಿಜ ಆಗಿದೆ. ಚಿನ್ನ ಕದಿಯುವಂಥ ಕೆಲಸ ಏನಿದೆ ಅದೀಗ ಮತ್ತೆ ಬೆಳಕಿಗೆ ಬಂದಿದೆ. ಹಾಗಾಗಿ ಈತ ಆಮಿಷಕ್ಕೆ ಒಳಗಾಗಿ ಈ ರೀತಿಯಾಗಿ ಯಾವುದೇ ಕೆಲಸಕ್ಕೂ ನಾನು ರೆಡಿ ಅನ್ನುವಂಥ ಹಂತಕ್ಕೆ ತಲುಪಿದ್ದಾನೆ. ಅದರ ಮುಂದುವರೆದ ಭಾಗ ಆಗಿರುವಂಥದ್ದು ಇದು. ಆತ ಆರಂಭದಲ್ಲಿ ಏನು ಈ ರೀತಿಯಾಗಿ ಚಿನ್ನಾಭರಣಗಳನ್ನು ಕದೀತಾ ಇದ್ದ ಅನ್ನುವಂಥ ಹಿನ್ನೆಲೆಯಲ್ಲಿ ಈಗ ಈ ಆಮಿಷಕ್ಕೆ ಒಳಗಾಗಿರುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಆಮಿಷಕ್ಕೆ ಯಾವುದೋ ಒಂದು ಎಷ್ಟು ಅಮೌಂಟನ್ನು ಕೊಡ್ತೇನೆ ಅಂತ ಹೇಳಿರುವಂಥ ಕಾರಣಕ್ಕಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅನ್ನುವಂಥದ್ದನ್ನು ಆತ ಹೇಳ್ಕೊಂಡಿದ್ದಾನೆ. ಧರ್ಮಸ್ಥಳ ಗ್ರಾಮದಲ್ಲಿ ಅನ್ನುವಂಥ ಮಾತು ಇಡೀ ಧರ್ಮಸ್ಥಳ ದೇವಸ್ಥಾನಕ್ಕೇನೆ ಅದು ವ್ಯಾಪಿಸಿರುವಂಥದ್ದು. ಅಂದರೆ ಧರ್ಮಸ್ಥಳ ಗ್ರಾಮದಲ್ಲಿ ಅನ್ನುವಂಥದ್ದು ಎಲ್ಲ ಕಡೆಗಳಲ್ಲಿ ಸುದ್ದಿ ಆಗಿದ್ರು ಅದು ಧರ್ಮಸ್ಥಳದವರು, ಧರ್ಮಸ್ಥಳದ ದೇವಸ್ಥಾನದವರು, ಧರ್ಮಸ್ಥಳ ಕ್ಷೇತ್ರದವರು, ಅಲ್ಲಿನ ಮುಖ್ಯಸ್ಥರುಗಳು, ಈ ರೀತಿಯಾಗಿ ಮೇಲ್ವಿಚಾರಕರು, ಈ ರೀತಿಯಾಗಿ ಆತ ಹೇಳ್ಕೊಳ್ತಾ ಇದ್ದ.
ಓಕೆ,
ಇಡೀ ಮಾಧ್ಯಮ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಇದೇ ಸುದ್ದಿಗಳು ಹರಿದಾಡ್ತಾ ಇತ್ತು. ಹಾಗಾಗಿ ಈತ ಯಾವೆಲ್ಲ ಆಮಿಷಕ್ಕೆ ಒಳಗಾಗಿದ್ದಾನೆ ಅನ್ನುವಂಥದ್ದು ಇನ್ನು ಮುಂದಿನ ತನಿಖೆಯಲ್ಲಿ ಮತ್ತೆ ಹೊರಗೆ ಬರಲಿಕ್ಕಿರುವಂಥದ್ದು. ಅರುಣ್.
SIT ತನಿಖೆ ವೇಳೆ ಬುರುಡೆ ಬಿಟ್ಟಂಥದ್ದು. SIT ಅವ್ರಿಗೆ ಅನಿಸ್ತಾ ಇರತ್ತೆ, ಪಾಪ ಏನ್ರಪ್ಪ ನಮ್ಮ ಜೀವನದಲ್ಲಿ ಒಂದೂ ಗುಂಡಿ ಆಗಿರ್ಲಿಲ್ಲ, ಇವನು ಮಾತ್ರ ನಮ್ಮ ಹತ್ರ ಗುಂಡಿ ಹಾಕ್ಸಿದ್ದೇ ಹಾಕ್ಸಿದ್ದು ಹಾಕ್ಸಿದ್ದೇ ಹಾಕ್ಸಿದ್ದು ಅಂತ ಹೇಳಿ.